ಇವತ್ತು ಏನು ಮುಳುಬಾಗಲ್ ತಾಲೂಕಿನ ಕೊತ್ತೂರು ಎಸ್ ಸಿ ಎಸ್ ಟಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ವಿದ್ಯಾರ್ಥಿಗಳು ಶೈಕ್ಷಣಿಕ ಪ್ರವಾಸಕ್ಕೆ ಅಂತೇಳಿ ಹೋಗಿ ಮುರುಡೇಶ್ವರದಲ್ಲಿ ಇವತ್ತು ಏನು ಅಲ್ಲಿ ನೀರಿಗೆ ಸಿಲುಕಿ ನಾಲ್ಕು ಜನ ಮ ವಿದ್ಯಾರ್ಥಿನಿಯರು ಸಾವನ್ನಪ್ಪಿದ್ದಾರೆ ಎನ್ನುವಂಥ ದುರ್ಘಟನೆ ನಡೆದಿದೆ ಈ ದುರ್ಘಟನೆಗೆ ಸಂಬಂಧಪಟ್ಟಂಗೆ ಇವತ್ತು ನಾವೆಲ್ಲ ಮುಳುಬಾಗಲ ತಾಲೂಕಿನ ಜನಪರವಾದಂಥ ಸಂಘಟನೆಗಳು ಮತ್ತು ಈ ವಸತಿ ಶಾಲಿನಲ್ಲಿ ಮಕ್ಕಳನ್ನು ಓದಿಸ್ತಾ ಇರೋ ಪೋಷಕರು ಸೇರಿಕೊಂಡು ಇವತ್ತು ನಾವು ಇವತ್ತು ಇಲ್ಲೆಲ್ಲ ಕೂಡ ಸೇರಿಕೊಂಡಿದ್ದೀವಿ ಪ್ರಮುಖವಾಗಿ ಈ ಒಂದು ಘಟನೆ ನಡೆದಿರುವಂಥದ್ದು ಇಲ್ಲಿನ ವಸತಿ ಶಾಲೆಯ ಪ್ರಾಂಶುಪಾಲರಾದಂಥ ಶಶಿಕಲರವರ ದಿವ್ಯ ನಿರ್ಲಕ್ಷ್ಯವೇ ಇದಕ್ಕೆ ನೇರವಾದಂಥ ಕಾರಣ ಯಾಕೆ ಅಂತಂದರೆ ನಾವು ಈ ಮೊದಲು ಕೂಡ ಎರಡು ಮೂರು ವರ್ಷಗಳಿಂದ ಈ ಶಾಲೆ ಹತ್ರ ಬಂದು ಹಲವಾರು ಸಂದರ್ಭಗಳಲ್ಲಿ ಮಕ್ಕಳ ಒಂದು ಕಾಳಜಿಗೆ ಸಂಬಂಧಪಟ್ಟಂಗೆ ಹಲವಾರು ಸಂದರ್ಭಗಳಲ್ಲಿ ನಾವು ಅವರಿಗೆ ಕೆಲವು ಸೂಚನೆಗಳನ್ನು ಎಚ್ಚರಿಕೆಗಳನ್ನು ಕೊಟ್ಟಿದ್ವಿ ಮತ್ತು ಅವರ ಅಧಿಕಾರಿಗಳು ಕೂಡ ನಾವು ದೂರುಗಳನ್ನು ಕೂಡ ಕೊಟ್ಟಿದ್ವಿ ಅವರು ಯಾವುದೇ ರೀತಿಯಂತ ತಮ್ಮ ವರ್ತನೆಯಲ್ಲಿ ಅವರು ಬದಲಾವಣೆಗಳನ್ನು ಮಾಡಿಕೊಂಡಿಲ್ಲ ಅವ್ರು ಇದೇ ರೀತಿಯಂತ ಮುಂದುವರೆದಂಥ ಈ ಸಂದರ್ಭದಲ್ಲಿನೂ ಕೂಡ ಈ ಥರ ದುರ್ಘಟನೆ ನಡೆದಿರುವಂಥದ್ದು ಅವರು ಕೇವಲ ಹಣ ಮಾಡುವಂತದ್ದು ಇಲ್ಲಿ ದುಡ್ಡು ಮಾಡುವಂತದ್ದು ಬಿಟ್ಟರೆ ಇಲ್ಲಿ ಮಕ್ಕಳಿಗನ್ನ ಸೇಫ್ಟಿಯಾಗಿ ನೋಡಿಕೊಳ್ಳುವಂಥ ಯಾವುದೇ ಪ್ರಿಕಾಷನರಿಸನ್ನು ತಗೊಂಡಿಲ್ಲ ಇಲಾಖೆಯಿಂದ ಒಂದಷ್ಟು ದುಡ್ಡು ಬಂದಿದೆ ಪ್ರವಾಸ ಹೋಗಬೇಕು ಆ ದುಡ್ಡನ್ನು ಖರ್ಚು ಮಾಡ್ಕೋಬೇಕು ಅನ್ನೋಂಥದ್ದು ಬಿಟ್ಟರೆ ಮಕ್ಕಳನ್ನು ರಕ್ಷಣೆ ಮಾಡುವಂಥ ನಿಟ್ಟಿನಲ್ಲಿ ಅವರು ಸಂಪೂರ್ಣವಾಗಿ ವಿಫಲ ಆಗಿರೋದ್ರಿಂದಲೇ ಇವತ್ತು ನಾಲ್ಕು ಜನ ವಿದ್ಯಾರ್ಥಿನಿಯರು ಈ ವಸತಿ ಶಾಲೆ ಹೆಣ್ಮಕ್ಳು ಇವತ್ತು ಸಾವನ್ನಪ್ಪಿರುವಂಥದ್ದು ಆದ್ರಿಂದ ನಾವು ಜನಪರ ಸಂಘಟನೆಗಳು ಮತ್ತು ಪೋಷಕರ ಸಂಘಟನೆಗಳಿಂದ ನಾವು ಇವತ್ತು ಒತ್ತಾಯವನ್ನು ಮಾಡ್ತಾ ಇದೀವಿ ಸರ್ಕಾರಕ್ಕೆ ಕೇವಲ ಮಕ್ಕಳ ಬಾಡಿಗಳನ್ನು ಕೊಟ್ಟು ಕಳಿಸಿ ಇದೇನು ನಾವು ಮಾಡ್ತೀವಿ ಕ್ರಮ ಕೈಗೊಳ್ತೀವಿ ಅಂತೇಳಿ ಕಣ್ಣರ್ಸ ತಂತ್ರ ಮಾಡಿದ್ದೀವಿ ಅಂದರೆ ಖಂಡಿತವಾಗ್ಲು ಇದನ್ನು ಬಿಡುವಂಥ ಪ್ರಶ್ನೆ ಇಲ್ಲ ನಾವು ಇವತ್ತು ಡಿಮ್ಯಾಂಡನ್ನು ಮಾಡ್ತಾ ಇದ್ದೀವಿ ಮೃತಪಟ್ಟಿರುವಂಥ ಪ್ರತಿಯೊಂದು ಬಾಲಕಿಯ ಕುಟುಂಬಕ್ಕೆ ಕನಿಷ್ಠ ಇಪ್ಪತ್ತೈದು ಲಕ್ಷ ಪರಿಹಾರ ಧನವನ್ನು ಸಮಾಜ ಕಲ್ಯಾಣ ಇಲಾಖೆ ಮತ್ತು ಪ್ರವಾಸೋದ್ಯಮ ಇಲಾಖೆ ಮತ್ತು ಇವತ್ತೇನು ವಸತಿ ಶಿಕ್ಷಣ ಸಂಸ್ಥೆಗಳ ಒಂದು ಸಂಘ ಇದೆ ಅದರಿಂದ ಆಗಿರ್ಬೋದು ಮತ್ತು ನಿರ್ಲಕ್ಷ್ಯ ವಹಿಸಿರುವಂಥ ಏನು ಶಶಿಕಲಾ ಅಂತಿದ್ದಾರೆ ಅವರುಗಳಿಂದ ವಸೂಲಿ ಮಾಡಿ ಕನಿಷ್ಠ ಇಪ್ಪತ್ತೈದು ಲಕ್ಷ ಪ್ರತಿ ಹೆಣ್ಣು ಮಗುವಿನ ಕುಟುಂಬಕ್ಕೆ ಕೂಡ ಕೊಡಬೇಕು ಅಂತ ನಾವು ಪ್ರ ಮೊದಲ ಡಿಮ್ಯಾಂಡನ್ನು ಮಾಡ್ತಾ ಇದೀವಿ ಇನ್ನು ಎರಡನೇ ಡಿಮ್ಯಾಂಡು ಏನು ಇದರಲ್ಲಿ ನಿರ್ಲಕ್ಷ್ಯ ವಹಿಸಿರುವಂಥ ವಸ್ತಿ ಶಿಕ್ಷಣ ಸಂಸ್ಥೆಯ ಈ ಒಂದು ವಸ್ತಿ ಶಾಲೆ ಪ್ರಾಂಶುಪಾಲ ಅಂತ ಶಶಿಕಲರ್ ಅವರು ಭಾರಿ ಬಾರಿ ಅವರು ನೆಗ್ಲಿಜೆನ್ಸಿ ಇದೆ ಮತ್ತು ಅವ್ರ ಇಲ್ಲಿ ಹಲವಾರು ರೀತಿಯಂಥ ಭ್ರಷ್ಟಾಚಾರ ಆಗರಣಗಳು ಅವರ ಮೇಲೆ ಈಗಾಗಲೇ ಕೂಡ ಇರೋದ್ರಿಂದ ಅವರನ್ನು ಈ ಕೂಡಲೇ ಅವರು ಹುದ್ದೆಯಿಂದಲೇ ಕೂಡ ಅವ್ರನ್ನ ಡಿಸ್ಮಿಸ್ ಮಾಡಬೇಕು ಅಮಾನತ್ ಮಾಡೋದು ಆರು ತಿಂಗಳ ನಂತರ ಮತ್ತೆ ಅವ್ರನ್ನ ಕರ್ಕೊಬರೋದು ಇದನ್ನು ಯಾವುದಾದ್ರು ಮಾಡಿದ್ದೀವಿ ಅಂದರೆ ಖಂಡಿತವಾಗ್ಲೂ ಜನಪರ ಸಂಘಟನೆಗಳು ನಾವು ಪೋಷಕರು ಅವರನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೆ ಸಿದ್ರಲ್ಲ ಅವರನ್ನು ಈ ಹುದ್ದೆಯಲ್ಲಿ ಇರಲಿಕ್ಕೆ ಅವರು ಅನ್ಲೈಕ್ ಇರೋದರೆ ಆ ಕಾರಣದಿಂದ ಅವ್ರನ್ನ ಡಿಸ್ಮೆ ಮಿಸ್ ಮಾಡಬೇಕು ಅನ್ನೋಂಥದ್ದು ನಾವು ಎರಡನೇ ಡಿಮ್ಯಾಂಡನ್ನು ಅನ್ನು ಮಾಡ್ತಾ ಇದ್ದೀವಿ ಇನ್ನ ಇಲ್ಲಿ ತೀರ್ಕೊಂಡಿರುವಂತ ನಾಲ್ಕು ಜನ ಏನು ವಿದ್ಯಾರ್ಥಿನಿಯರು ಅವರೆಲ್ಲರೂ ಕೂಡ ಇವತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ದಲಿತ ಸಮುದಾಯದ ವಿದ್ಯಾರ್ಥಿನಿಯರಾಗಿರೋದ್ರಿಂದ ಅವರ ಕುಟುಂಬಗಳು ನಾಲಿ ಮಾಡಿ ಇವತ್ತು ಮಕ್ಕಳನ್ನು ಓದಿಸ್ತಾ ಇದ್ರೆ ಅವರ ಮೇಲೆ ಕನಸುಗಳನ್ನು ಕಟ್ಕೊಂಡಿದ್ದಾರೆ ಆ ಮೂಲಕ ನಮಗೆ ಆ ಮಕ್ಕಳು ಓದಿ ದೊಡ್ಡವರಾದ ಮೇಲೆ ಅವರು ಯಾವುದಾದ್ರೂ ಹೋದಾಗ ನಮ್ಮ ಕುಟುಂಬಗಳು ಆರ್ಥಿಕವಾಗಿ ನಾವು ಸಬಲರಾಗ್ಬೋದು ಅನ್ನೋಂಥ ಕನಸುಗಳನ್ನ ಕಟ್ಕೊಂಡು ಅವರು ಶಿಕ್ಷಣಕ್ಕೆ ಕಳಿಸಿದ್ದು ಆದರೆ ಇವರ ನೆಗ್ಲಿಜೆನ್ಸಿಂದ ಆ ಮಕ್ಕಳು ಇವತ್ತು ಪ್ರಾಣ ಕಳ್ಕೊಂಡು ಆ ಕುಟುಂಬಗಳು ಇವತ್ತು ಅನಾಥವಾಗಿದ್ದಾವೆ ಆದ್ದರಿಂದ ಈ ನಾವು ಇವತ್ತು ಡಿಮ್ಯಾಂಡನ್ನು ಮಾಡ್ತಾ ಇದ್ದೀವಿ ಆ ಕುಟುಂಬಗಳಿಗೆ ಕನಿಷ್ಠ ಸಮಾಜ ಕಲ್ಯಾಣ ಇಲಾಖೆ ತಾಲೂಕು ಆಡಳಿತ ಜಿಲ್ಲಾಡಳಿತಗಳಿಂದ ಎರಡು ಎಕರೆ ಮ ಸರ್ಕಾರಿ ಮಂಜೂರು ಭೂಮಿಯನ್ನು ಮಂಜೂರು ಮಾಡಬೇಕು ಅನ್ನುವಂಥ ಡಿಮ್ಯಾಂಡನ್ನು ನಾವು ಇಡ್ತಾ ಇದ್ದೀವಿ ಅದ್ರ ಜೊತೆಗೆ ಆ ಮಕ್ಕಳೇ ಇದ್ದಿದ್ರೆ ನಡೆ ಬೆಳಗ್ಗೆ ಓದಿ ಒಂದು ಉದ್ಯೋಗ ತಗೊಂಡು ಆ ಕುಟುಂಬಗಳಿಗೆ ಆಗ್ತಾ ಆಗ್ತಾಯಿದ್ರು ಆದರೆ ಮಕ್ಕಳನ್ನು ಕಳ್ಕೊಂಡಿರೋಂಥ ಆ ಕುಟುಂಬಗಳಿಗೆ ಆ ಕುಟುಂಬದ ಯಾರಾದರೂ ಸದಸ್ಯರಿಗೆ ಕನಿಷ್ಠ ಸಮಾಜ ಕಲ್ಯಾಣ ಇಲಾಖೆನೋ ಅಥವಾ ಸರ್ಕಾರದಿಂದ ಅವರಿಗೆ ಕನಿಷ್ಠ ಒಂದು ಸರ್ಕಾರಿ ಉದ್ಯೋಗವನ್ನು ಕೊಡುವಂಥ ಕೆಲಸ ಆಗಬೇಕು ಈ ನಾಲ್ಕು ಡಿಮ್ಯಾಂಡ್ಗಳನ್ನು ಏನಾದರೂ ಸರ್ಕಾರ ಈಡೇರಿಸಿದಂಥ ಪಕ್ಷದಲ್ಲಿ ನಾವು ಖಂಡಿತವಾಗ್ಲೂ ಕೂಡ ಈ ಹೋರಾಟವನ್ನು ಕೈಬಿಡೋ ಪ್ರಶ್ನೆ ಇಲ್ಲ ಜನಪರ ಸಂಘಟನೆಗಳು ಮತ್ತು ಇಲ್ಲಿ ಪೋಷಕರು ನಾವೆಲ್ಲರೂ ಕೂಡ ಸೇರಿಕೊಂಡು ಈ ಹೋರಾಟವನ್ನು ಮುಂದಕ್ಕೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ನಾವು ಎಚ್ಚರಿಕೆಯನ್ನು ನಾವು ಇವತ್ತು ಕೊಡ್ತಾ ಇದೀವಿ